ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಿದ್ದು 3 ಆಫ್ ಮೇ ಅಲ್ಲಿ. ಸೊ ನಾವು ಹೊರಟಿದ್ದು ಒಂದು ದೇವಸ್ಥಾನಕ್ಕೆ. ಫಸ್ಟು ನಮ್ಮೂರಿಂದ ಆಟೋ ಹತ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ, ಅಲ್ಲಿಂದ ಬಸ್ ಹತ್ತಿ ಮೈಸೂರಿಗೆ ಹೋಗಿ, ಮೈಸೂರಿಂದ ಪಾಂಡವಪುರ ಹೋಗಿ, ಪಾಂಡವಪುರದಿಂದ ಆಟೋ ಹತ್ಕೊಂಡು ನಾವು ಬರಬೇಕಾಗಿರೋ ಟೆಂಪಲ್ಗೆ ರೀಚ್ ಆದ್ವಿ. ಇದೇ ಆ ಟೆಂಪಲ್, ಪವಾಡ ಬಸಪ್ಪ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ಅಂತ ಕರೀತಾರೆ. ನಾವು ಹೋಗೋ ಅಷ್ಟರಲ್ಲಿ ದೇವರು ಎಲ್ಲರಿಗೂ ಆಶೀರ್ವಾದ ಕೊಡ್ತಾಯಿತ್ತು. ಸೊ ಎಲ್ಲರೂ ಅಲ್ಲೇ ಮಲಗಿದ್ರು. ಅದನ್ನು ದಾಟ್ಕೊಂಡು ದೇವರು ಆಶೀರ್ವಾದ ಮಾಡ್ತಾಯಿತ್ತು. ತುಂಬಾ ರಶ್ ಇತ್ತು ದೇವರನ್ನ ಒಳಗಡೆ ನೋಡೋದಕ್ಕೂ ಕೂಡ. ಸೊ ನಾವು ರಶಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಒಳಗಡೆ ಹೋದ್ವಿ. ಒಳಗಡೆ ಬಂದರೆ ಈ ಥರ ಕಾಣುತ್ತೆ ದೇವರುಗಳು, ಮೂರ್ತಿಗಳು. ಇಲ್ಲೇ ಕಾಳಿಕಾ ದೇವಿ ಇರೋದು. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಕುಡಿತನ ಬಿಡಿಸೋದಕ್ಕೆ ಒಂದು ಪದ್ಧತಿ ನಡೆಯುತ್ತೆ, ಅದನ್ನು ಕೂಡ ನೋಡಿಕೊಂಡು ನಿಂತಿದ್ವಿ. ಅಲ್ಲಿ ಒಬ್ಬರಿಗೆ ಆಶೀರ್ವಾದ ಕೊಡೋದಕ್ಕೆ ತುಂಬಾ ಟೈಮ್ ಮಾಡ್ತು. ನಾವು ಅಲ್ಲೇ ನೋಡ್ತಾ ನಿಂತಿದ್ವಿ. ಆಮೇಲೆ ಎಲ್ಲರೂ ಕೂಡ ಕುಡಿತ ಬಿಡಿಸೋರು ತುಂಬ ಜನನೇ ಬಂದಿದ್ದರು. ಅವರೆಲ್ಲ ಕ್ಯೂವಲ್ಲಿ ನಿಂತಿದ್ದರು. ನಾವು ಕೂಡ ಒಂದು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾನೆ ಇದ್ವಿ. ತುಂಬ ಟೈಮ್ ಹಿಡೀತು ಅವರಿಗೆ ಆಶೀರ್ವಾದ ಕೊಡೋದಕ್ಕೆ. ಆಮೇಲೆ ಹಾಗೆ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಷ್ಟೋ ಹೊತ್ತಾದಮೇಲೆ ಆ ದೇವರು ಅವರಿಗೆ ಆಶೀರ್ವಾದನ ಫೈನಲಿ ಕೊಡ್ತು. ಇಲ್ಲೇ ನೋಡ್ಬೋದು, ಕಾಲನ್ನು ಅವ್ರ ಮೇಲಿಟ್ಟರೆ ಅದು ಕ್ಷಮಿಸಿದೆ ಅಂತ ಅರ್ಥ. ಆಮೇಲೆ ಇದು ಅನ್ನದಾನ ನಡೆಯೋ ಜಾಗ. ಇದಾದಮೇಲೆ ನಾವು ಬಂದಿದ್ದು ಆಶೀರ್ವಾದ ತಗೊಳ್ಳೋದಕ್ಕೆ. ಸೊ ಕ್ಯೂವಲ್ಲಿ ನಿಂತ್ಕೊಂಡು ಎಲ್ಲರ ಜೊತೆಗೂ ನಾವು ಕೂಡ ಆಶೀರ್ವಾದನ ತಗೊಂಡು ಬಂದ್ವಿ.
ಬರಮ್ಮ ಬರಮ್ಮ ಬೇಗ ಪಾಪಪ್ಪ.
ಇಲ್ಲಿ ಒಂದು ಚಿಕ್ಕ ಹುಡುಗಿ ಕೂಡ ಅವ್ರ ಮನೆಗೋಸ್ಕರ ಬೇಡ್ಕೊಳ್ತಾ ಇತ್ತು. ಆಮೇಲೆ ನಮ್ಮಮ್ಮ ಕೂಡ ಹೋದರು. ಹೋಗಿದ ತಕ್ಷಣವೇ ದೇವರು ಆಶೀರ್ವಾದ ಕೊಟ್ಟು, ಜಾಸ್ತಿ ವೆಯ್ಟ್ ಮಾಡಿಸ್ಲಿಲ್ಲ.
ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ದು ಜಾತಕ ತೋರ್ಸೋದಕ್ಕೆ. ಅದಕ್ಕೂ ನಾವು ಟೋಕನ್ ತಗೋಬೇಕಾಗುತ್ತೆ. ಟೋಕನ್ ಬಂದು 500 ರುಪೀಸ್ ಇರುತ್ತೆ. ಪ್ರಶ್ನೆ ಕೇಳ್ಬೋದು ಅವರಿಗೆ. ಸೊ ಆ ಗ್ಯಾಪಲ್ಲಿ ಇದನ್ನು ನೋಡೋಕ್ಕೆ ಸಿಕ್ತು, ಕ್ಯಾರಿಂಗ್ ಮಂಕಿ ಇದು. ಅಲ್ಲಿ ಸ್ವಲ್ಪ ಜನ ಯಾರೋ ಪೂಜೆ ಮಾಡಿಸಿ ಇಟ್ಟಿರೋ ಅಂಥ ಹಣ್ಣುಗಳನ್ನೆಲ್ಲ ಎತ್ಕೊಂಡು ತಿಂತಾ ಇತ್ತು. ಸುಮ್ಮನೆ ಹಾಗೆ ಒಂದು ವಿಡಿಯೋ ರೆಕಾರ್ಡ್ ಮಾಡಿದೆ. ಆಮೇಲೆ ಈ ಕೋತಿ ಬಂದು ನಮ್ಮ ಹತ್ರನೇ ಬಂತು, ಜನಗಳ ಮಧ್ಯೆ ಓಡಾಡ್ತಾ ಇತ್ತು, ಏನಾದರೂ ತಿನ್ನೋದಕ್ಕೆ ಸಿಗುತ್ತಾ ಅಂದ್ಬಿಟ್ಟು ಎಲ್ಲರನ್ನೂ ನೋಡಿಕೊಂಡು ಓಡಾಡ್ತಾ ಇತ್ತು. ಆಮೇಲೆ ನಮ್ಮ ಅಮ್ಮ ಹತ್ರನೇ ಬಂದು ಕೂತ್ಕೋತಿದ್ದು. ಬಂದು ನೋಡ್ತಾ ಇತ್ತು, ಏನಾದರೂ ಸಿಗುತ್ತಾ, ಬ್ಯಾಗಲ್ಲಿ ಏನಾದರೂ ಇಟ್ಟಿದ್ದಾರಾ ಅಂತ. ಆಮೇಲೆ ಬಾಳೆಹಣ್ಣು ಎಲ್ಲ ಹಾಕಿದ್ರು. ಅಲ್ಲಿಂದ ತಿನ್ಕೊಂಡು ಮತ್ತೆ ಅದು ಮುಂದೆ ಹೋಯಿತು. ಅಷ್ಟೆಲ್ಲ ವೆಯ್ಟ್ ಮಾಡಿ ನಮಗೂ ಸುಸ್ತಾಗಿತ್ತು. ಅಷ್ಟರಲ್ಲೇ ನಮ್ಮ ಪಕ್ಕದಲ್ಲಿದ್ದ ಹುಡುಗಿ, ಒಂದು ಚಿಕ್ಕ ಹುಡುಗಿ ಬಂದುಬಿಟ್ಟು ನಮಗೆ ದಿಮ್ ಮಾಡೋದು ಹೇಳ್ಕೊಡ್ತೀನಿ, ಆಟ ಆಡೋಣ ಅದು ಇದು ಅಂದ್ಬಿಟ್ಟು ಬಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ತಾಯಿತ್ತು. Like it literally remembered our childhood. ತುಂಬ ಚೆನ್ನಾಗಿ ಅನಿಸ್ತು. ಈ ಹುಡುಗಿ ಮೊದಲಿಗೆ ಕ್ಯಾಮ್ರಾ ಶೈ ಇತ್ತು. Like literally phone camera on ಮಾಡಿದ್ದೀರಾ ಅದು ಇದು ಅಂತ ಕೇಳಿಕೊಂಡು ಫಸ್ಟು ಶೈ ಶೈ ಥರ ಮಾಡಲ್ಲ ಅಂತಿದ್ಲು. ಆಮೇಲೆ ಇಲ್ಲ, ನಿನ್ನನ್ನು ರೆಕಾರ್ಡ್ ಮಾಡಲ್ಲ ಅಂತ ಸುಮ್ಮನೆ ಹೇಳೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಅವಳೇ ಫುಲ್ ಮಿಂಗಲ್ ಆಗಿಬಿಟ್ಲು ನಮ್ಮ ಜೊತೆಗೆ.
ಆಮೇಲೆ ಇಲ್ಲಿ ದೇವಸ್ಥಾನದ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇತ್ತು. ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ. ಸೊ ಇಲ್ಲಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. Thanks for watching and next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನನ್ನ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೆಲ್ಲ ಡೀಟೇಲ್ಸ್ ಸೇವ್ ಮಾಡ್ಕೊಳ್ಳಿ.